ನಾನು ಡೈರೆಕ್ಟ್ ಆಗ್ಬೇಕಾದ್ರೆ ಭಿನ್ನವಾಗಿ ಏನಾರು ಮಾಡಬೇಕು ಅಂತ ಕನಸಿತ್ತು ಇತ್ತು ಮೊದಲಿಂದ ಏನಾರು ಡಿಫ್ರೆಂಟಾಗಿ ಮಾಡ್ಕೊಂಡು ಬರಬೇಕು ನನ್ನ ಸಿನಿಮಾ ಸುದ್ದಿ ಆಗಬೇಕು ನನ್ನ ಸಿನ್ಮಾ ಎಲ್ಲರೂ ನೋಡಬೇಕು ಎಲ್ಲರೂ ಮೆಚ್ಕೊಳ್ಬೇಕು ಈ ಥರ ಎಲ್ಲ ಇತ್ತು ಬೇರೆ ಇರೋ ಹಾಗೆ ನನಗೂ ಇತ್ತು ಕನಸುಗಳು ಹಾಗಾಗಿ ನನಗೇನಾಯಿತು ಅಂದರೆ ರಘುವೀರ್ ಅವ್ರನ್ನ ಎಲ್ಲ ತಿರಸ್ಕಾರ ಮಾಡಿದ್ರು ನನ್ನ ಸಿನಿಮಾ ನೋಡ್ತಾರ ನನ್ನ ಸಿನಿಮಾ ಹೇಗೆ ನೋಡ್ತಾರೆ ಹೀಗೆಲ್ಲ ಒಂದು ಶುರು ಆಯಿತು ಅದಾದಮೇಲೆ ಒಂದಷ್ಟು ಜನ ಉದ್ಯಮದ ಕೆಲವು ಹಿರಿಯರು ಅವ್ರ ಬಗ್ಗೆ ತುಂಬ ಕೆಟ್ಟದಾಗಿ ಕಾಮೆಂಟ್ಸ್ ಮಾಡಿದ್ರು ಅಯ್ಯೋ ಇವನಿಗಿಂತ ನಮ್ಮ ಡ್ರೈವರೇ ಚೆನ್ನಾಗಿದ್ದಾನೆ ಅಂದರು ಭಾಳ ಜನ ಎದುರಿಗೇನೆ ನನಗೇನು ಅಂದರೆ ಸಿನ್ಮಾ ಶೂಟಿಂಗ್ ಹೋಗೋಕ್ಕೆ ಮೊದಲೇ ನನ್ನ ಆತ್ಮಸ್ಥೈರ್ಯ ಕುಗ್ಗಿಸ್ಬಿಟ್ರು ಚೆನ್ನಾಗಿ ಆದರೆ ನಾನು ಕುಗ್ಲಿಲ್ಲ ಅದನ್ನ ಸವಾಲಾಗಿ ತೊಗೊಂಡೆ ನಾನು ಹೇಗೆ ತೊಗೊಂಡೆ ಅಂದರೆ ಬಂದ್ಬಿಡ್ತು ಈ ಸಿನಿಮಾ ನೋಡಿಸ್ಬೇಕು ಸಿನಿಮಾ ಓಕೆನಾ ಅಡುಗೆ ಹೇಗೆ ಮಾಡ್ತೀವಿ ಅನ್ನೋದು ಮುಖ್ಯ ಐಟಮ್ ಎಷ್ಟಾದರೂ ಇರಲಿ ರುಚಿ ಇರ್ಬೇಕು ಅದು ಎಷ್ಟೋ ಸಲ ಫುಟ್ಪಾತಲ್ಲಿ ತಿಂಡಿ ಚೆನ್ನಾಗಿರ್ತವೆ ಸಣ್ಣದಾಗಿ ಮಾಡಿರ್ತಾರೆ ರೇಟ್ ಕಮ್ಮಿ ರುಚಿ ಚೆನ್ನಾಗಿರುತ್ತೆ ಹಾಗೆ ಅನ್ಕೊಂಬಾರೋಣ ಇದನ್ನು ರುಚಿಯಾಗಿರ್ಬೇಕಿದು ಅಂದ್ಬಿಟ್ಟು ಡಿಸೈಡ್ ಮಾಡಿ ನಾನು ಸಂಭಾಷಣೆ ಬರೆಯೋದಕ್ಕೆ ಡೈಲಾಗ್ ಶೀಟ್ ತೊಗೊಂಡೆ ತಗೊಂಡಾಗ ನಾನು ಫಸ್ಟ್ ಬರ್ಕೊಂಡಿದ್ದೆ ನಾನು ಯಾವಾಗಲೂ ಸ್ವೀಕಾರ ಹಾಕ್ತೀನಿ ಗುರುಭ್ಯೋ ನಮ್ಮ ಹಾಕ್ತೀನಿ ಹಾಕ್ಬಿಟ್ಟು ಬರೆಯೋಕ್ಕೆ ಶುರು ಮಾಡ್ತೀನಿ ಅಲ್ಲಿ ದೊಡ್ಡದಾಗಿ ಬರದೆ ಈ ಚಲನಚಿತ್ರವನ್ನು ಕರ್ನಾಟಕದ ಮನೆ ಮನೆಯ ಎಲ್ಲ ಮಂದಿಯು ತಪ್ಪದೆ ನೋಡಲೇಬೇಕು ಅಂತ ಫಸ್ಟ್ ಬರದೆ ಅದಾದಮೇಲೆ ನಾನು ಡೈಲಾಗ್ ಬರೆಯೋಕ್ಕೆ ಶುರು ಮಾಡಿದೆ ಆ ನೋಡಲೇಬೇಕು ಅಂತ ನಾನು ಏನು ಮಾಡಬೇಕು ಏನಾದ್ರು ಮಾಡಬೇಕಲ್ಲ ಹಾಗಾಗಿ ಅವತ್ತಿನ ಕಾಲಕ್ಕೆ ಏನು ತಂತ್ರಜ್ಞಾನ ಇತ್ತು ಆ ನಿರ್ಮಾಪಕರಿಂದ ನಮಗೇನೊಂದು ಸವಲತ್ತುಗಳಿತ್ತು ಬಡ್ಜೆಟ್ ಸವಲತ್ತು ಅದನ್ನೆಲ್ಲ ಇಟ್ಕೊಂಡು ಸಿನಿಮಾ ಮಾಡೋಕ್ಕೆ ಹೊರಾಂಗಣಕ್ಕೆ ಹೋದ್ವಿ ಹೋದಾಗ ನಮಗೆ ಲೋಕೇಶ್ ಅವರು ಅವರು ಅವ್ರು ಬಿಟ್ಟರೆ ಇನ್ನೆಲ್ಲ ಹೊಸಬ್ರೆ ಸಿನಿಮಾದಲ್ಲಿ ನನ್ನ ಸೇರಿ ನನ್ನ ಛಾಯಾಗ್ರಾಹಕರು ಎಲ್ಲ ಹಂಸಲೇಖ ಅವರು ಅವತ್ತಿನ ಸ್ಟಾರ್ ಅವರು ಅಂದರೆ ಆಗಷ್ಟೇ ಪ್ರೇಮಲೋಕ ರಣಧೀರ ಅಂಜದ ಗಂಡು ರಣರಂಗ ಈ ಥರ ಹಾಡುಗಳು ಅವ್ರ ಹಾಡುಗಳು ಸುಗ್ಗಿ ಅವಾಗ ಒಟ್ಟೆ ಮ್ಯೂಸಿಗೆ ಹಂಸಲೇಖ ಅವ್ರ ಮ್ಯೂಸಿಕ್ ಬೇಕು ಅಂತ ಇವರು ಸರಿ ನನಗೆ ಸರಿ ನಾವು ಕೂಡ ಬೇರೆ ಆಪ್ಷನ್ ಇರಲಿಲ್ಲ ಅವರೇ ಬೇಕಾಗಿತ್ತು ಆಮೇಲೆ ಬೇರೆ ಯಾರೂ ಕೂಡ ಇಲ್ಲಿ ಕಾಣಿಸ್ತಾ ಇರಲಿಲ್ಲ ಇದ್ದರೂ ಕಾಣಿಸ್ತಿರ್ಲಿಲ್ಲ ಯಾರು ಆ ಮಟ್ಟಕ್ಕೆ ಇವರು ಎಲ್ಲರನ್ನು ಆವರಿಸ್ಕೊಂಬಿಟ್ಟಿದ್ರು ಸಿನಿಮಾ ಅಂದರೆ ಹಂಸ ಹಂಸಲೇಖ ಅವ್ರು ಬೇಕು ಆ ರೀತಿ ಆಗೋಗಿತ್ತು ಸರಿ ಅವರು ಹೇಳಿದ್ರು ನನಗೆ ಅಸ್ಟ್ಯಾಂಡ್ ಆಗಿಂದ ಪರಿಚಯ ಚೆನ್ನಾಗಿ ನಾನು ಕೆಲಸ ಮಾಡಿದ್ದೀನಿ ಅವ್ರು ಹೇಳಿದ್ರು ನೋಡು ಮರಿ ನನಗೆ ಇವಾಗ ನೀನು ಸಿನಿಮಾ ಕೂತ್ಕೊಂಡು ಕಂಪೋಸ್ ಮಾಡೋದಕ್ಕೆ ಪುರ್ಸತ್ತಿಲ್ಲ ನಾನು ಖಂಡಿತ ನೀನೇ ನೋಡ್ತಾ ಇದ್ದೀಯ ಪಾಪ ಅವರು ಐ ಥಿಂಕ್ ಏಯ್ಟೀನ್ ಅವರ್ಸ್ ಸರ್ವಿಸ್ ಮಾಡೋರು ಇಂಡಸ್ಟ್ರಿಗೆ ದಣಿವಿಲ್ಲದೆ ಅವರು ಸರ್ವಿಸ್ ಮಾಡ್ತಿದ್ರು ಯಾವುದೇ ಸಿನಿಮಾ ಬಂದರೂ ಕೂಡ ಆಗಲ್ಲ ಅಂತ ಹೇಳ್ತಿರ್ಲಿಲ್ಲ ಕೆಲಸ ಮಾಡಿಕೊಡೋರು ನಮ್ಮ ನಿರ್ಮಾಪಕರು ನಿರ್ದೇಶಕರು ಅಷ್ಟೇ ಗುರುಗಳೇ ಎರಡು ಸಾಂಗ್ ಮಾಡಿಕೊಡಿ ಶೂಟಿಂಗ್ ಹೋಗ್ತೀನಿ ಮುಂದಿನ ತಿಂಗಳು ಇನ್ನೆರಡು ಮಾಡಿಕೊಡಿ ಅನ್ನೋರು ಈ ಥರ ಇದ್ದರು ಯಾರಿಗೂ ಬೇಜಾರಿಲ್ಲದೆ ಸ್ಕ್ರಿಪ್ಟ್ ಅವರು ಸಾಂಗ್ ಮಾಡಿಕೊಡೋರು ಈ ಮಧ್ಯೆ ಸ್ಕ್ರಿಪ್ಟ್ಗಳು ಮಾಡೋರು ಕೆಲವ್ರಿಗೆ ಇದೆಲ್ಲ ಇದ್ದರು ನನಗೆ ಅವ್ರಿಷ್ಟೇ ಹೇಳಿದ್ದು ನೋಡು ನನಗೆ ರಾಜೇಂದ್ರ ಸಿಂಗ್ ಬಾಬು ಅವ್ರ ಕಂಪೋಸಿಂಗ್ ಇದೆ ರವಿಚಂದ್ರನ್ ಕಂಪೋಸಿಂಗ್ ಇದೆ ಕೆ ವಿ ರಾಜ್ ಕಂಪೋಸಿಂಗ್ ಇದೆ ಡಿ ಬಾಬು ಕಂಪೋಸಿಂಗ್ ಇದೆ ಇವೆಲ್ಲ ಇದೆ ಇದರ ಮಧ್ಯೆ ನಿನ್ನ ನಾನು ಕಂಪೋಸ್ ಮಾಡೋಕ್ಕಾಗಲ್ಲ ನೀನು ದಿನಾ ಬಾ ಕೂತ್ಕೋ ಎಲ್ಲ ದೊಡ್ಡ ದೊಡ್ಡ ನಿರ್ದೇಶಕರು ಅವ್ರ ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ ನಿನಗೆ ಅವ್ರಿಗೆ ನಾನು ಟ್ಯೂನ್ ಹಾಕಿ ಇರ್ತೀನಿ ಅವ್ರು ಯಾವುದಾದ್ರೂ ಬೇಡ ಅಂತ ಬಿಡ್ತಾರಲ್ವಾ ಅದರಲ್ಲಿ ನಿನಗೇನಾದ್ರು ಇಷ್ಟ ಆದರೆ ನೀನು ಅದನ್ನು ತಗೋ ಅಂತ ಇದೊಂದು ಟಾಸ್ಕ್ ನನಗೆ ಏನು ಟಾಸ್ಕು ಅವ್ರು ಬೇಡ ಅಂತ ಬಿಡೋದು ನನ್ನ ಕತೆ ಹೊಂದಬೇಕಲ್ಲ ಅದು ಸರಿ ಆಯಿತು ನಾವು ಶಿಸ್ತಿನಿಂದ ಏಳು ಗಂಟೆಗೆ ಹೋಗಿ ಕೂತ್ಕೊಂಡ್ಬಿಡ್ತಾಯಿದ್ವಿ ನಡ್ಕೊಂಡು ಹೋಗ್ತಿದ್ದೆ ನಾನು ಬಸವೇಶ್ವರ ನಗರದಿಂದ ಸಂಕೇತ್ ಥೇಟ್ರಿಗೆ ಅಂದರೆ ಶಿವಾನಂದ ಸರ್ ಒಂದೊಂದ್ಸಲ ಚಾಮುಂಡೇಶ್ವರಿ ಸ್ಟುಡಿಯೋ ನಡ್ಕೊಂಡು ಹೋಗ್ತಿದ್ದೆ ಯಾಕೆ ನಮಗೆ ವಾಹನ ಇರಲಿಲ್ಲ ನಮ್ಮಲ್ಲಿ ಬಸ್ಸಲ್ಲಿ ಹೋಗೋಕ್ಕೂ ನಮ್ಮ ಹತ್ರ ಹಣ ಇಲ್ಲ ಹಾಗೆ ನಡ್ಕೊಂಡು ಹೋಗ್ತಿದ್ದೆ ಹೋಗಿ ಕುತ್ಕೋತಾ ಇದ್ದೆ ತಿಂಡಿ ಅವರೇ ಕೊಡಿಸೋರು ಯಾವುದೋ ಪ್ರೊಡಕ್ಷನ್ ಇರೋದು ಕೊಡ್ಸೋರು ತಿಂಡಿ ಇದ್ದೆ ಕುತ್ಕೊಳ್ಳೋದು ಹಾಗೆ ಕುತ್ಕೊ ಹೋಗಿರೋದು ಕೆ ವಿ ರಾಜವ್ರು ಬಂದು ಕುತ್ಕೊಳ್ಳೋರು ಕಂಪೋಸಿಂಗ್ ಆಗೋದು ನನಗೇನು ಅಂದರೆ ದೇವ್ರು ಬೇಡ್ಕೋತಾ ಇದ್ದೆ ದೇವ್ರಿ ಈ ಟ್ಯೂನ್ ತುಂಬ ಚೆನ್ನಾಗಿದೆ ಕೆ ವಿ ರಾಜು ಸರ್ ಬೇಡ ಅಂತ ಬಿಟ್ಬಿಡ್ಲಿ ಅಂತ ಬೇಡ್ಕೋತಾ ಇದ್ದೆ ಅವ್ರು ಬೇಡ ಅಂತ ಬಿಟ್ಬಿಡೋರು ಚೆನ್ನಾಗಿಲ್ಲ ಬೇರೆ ನೋಡೋಣ ಅಂತ ಎದ್ದೋಗ್ಬಿಡೋರು ನಾನು ಗುರುಗಳೇ ಈ ಟ್ಯೂನ್ ಚೆನ್ನಾಗಿದೆ ನಾನು ಇಟ್ಕೊಳ್ಳಾ ಏ ಸುಮಾರಾಗಿದೆಪ್ಪ ಅದು ಅನ್ನೋರು ಇಲ್ಲ ನನಗೆ ಚೆನ್ನಾಗಿದೆ ಅದು ನನ್ನ ಸಿಚ್ಯುವೇಶನ್ ಚೆನ್ನಾಗಿದೆ ಅನ್ನೋರು ನೋಡಪ್ಪ ನಿನ್ನಿಷ್ಟ ಬೇಕಾದ್ರೆ ಇಟ್ಕೊನಿ ಅದನ್ನ ಅಂತ ನನಗೆ ಕೊಡೋರು ಈ ತರ ರವಿ ಸರ್ ಬರೋರು ರಾಯನ್ ಸಿಂಗ್ ಬಾಬು ಹೀಗೆ ಒಬ್ಬೊಬ್ರು ಒಂದೊಂದು ಟ್ಯೂನ್ ಬಿಟ್ಟಿ ಟ್ಯೂನ್ ನ ಹಾಯ್ಕೊಂಡು ಗುಡ್ಡೆ ಹಾಕಿ ನನ್ನ ಸಿನಿಮಾಗ ಬಳಸ್ಕೊಂಡೆ ನಾನು ಹಾಕ್ ಸಿಕ್ಕದಂತ ಹಾಡುಗಳು ಆ ತುಂಬಾ ಜನಪ್ರಿಯತೆ ಆಯ್ತು ಆಮೇಲೆ ಶೂಟಿಂಗ್ ಮಾಡಿದೆ ಶೂಟಿಂಗ್ ಮಾಡುವಾಗ ಒಂದು ಕೆಟ್ಟ ಅನುಭವಗಳು ಏನಾದ್ರು ಒಳ್ಳೆ ಸಾಂಗ್ ಆಯ್ತು ಚೆನ್ನಾಗಿ ಬರೆದ್ರು ಹಂಸ್ಲೇಖ್ ಅವ್ರು ತುಂಬಾ ಒಳ್ಳೆ ಸಾಲುಗಳು ಆ ಚಿತ್ರಕ್ಕೆ ಒಂಥರ ಸುಮ ಸುಮ ಘಮ ಘಮ ಇದೆಲ್ಲ ಒಂದು ಕೇಳಕ್ಕೆ ತುಂಬಾ ಹಿತವಾಗಿತ್ತು ಎಷ್ಟ್ ಚಂದ ಬರೆದ್ರು ಅವ್ರೊಂದು ಇದು ಮಧ್ಯರಾತ್ರಿ ಬರೆದ್ರು ನೋಡಿ ಹಾಡು ಬರ್ಸೋದಕ್ಕೊಂದ್ ದೊಡ್ಡ ಸಾಹಸ ಆಯ್ತು ಹಾಡು ಬರೆಯೋದಕ್ಕೂ ಸಮಯ ಇಲ್ಲ ಅವ್ರಿಗೆ ಅಂದ್ರೆ ಬಿಡುವಿಲ್ಲದೆ ಕೆಲಸ ಮಾಡ್ತಿದ್ರು ಅವರು ಇಲ್ಲಿ ಹಾಡು ಬರಿ ಬರ್ಸೋ ಹಾಡು ಬರ್ಸೋದು ಹೇಗೆ ಅಂತ ಆಮೇಲೆ ಒಂದಿನ ನೋಡಪ್ಪ ರವಿಚಂದ್ರನ್ ತಂಗಿ ಮದುವೆ ಚೆನ್ನೈಯಲ್ಲಿ ನಾನು ಕಾರಲ್ಲಿ ಹೋಗ್ತಾ ಇದ್ದೀನಿ ನೀ ಜೊತೇಲೆ ಬಾ ಅಲ್ಲಿ ಕಾರಲ್ಲೇ ಬರ್ಕೊಂಡು ಹೋಗೋಣ ಅಂದರು ಹೌದಾ ಹೇಗೂ ಒಂದು ಐದು ಗಂಟೆ ಸಮಯ ಬರೆದು ಬಿಡ್ತಾರೆ ಅಂದ್ರೆ ಜೊತೆಯಲ್ಲೇ ಹೋದೆ ಆ ಜೊತೆಲಿ ಹೋಗ್ತಿದ್ರೆ ಯಾರೋ ಇನ್ನೊಬ್ಬರ ಜೊತೆಲಿ ಕೂರ್ಸ್ಕೊಂಡ್ರು ಅವರು ಕಥೆ ಕಥೆಯೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ರು ನನಗೆ ಹಾಡು ಬರೆಯೋಕ್ಕೆ ಸಮಯನೇ ಸಿಗಲಿ ನನಗೇ ಕೋಪ ಬರ್ತಾ ಇದೆ ಸಮಯ ಇಲ್ಲ ಕಿಲ್ ಮಾಡ್ತಾ ಇದ್ದಲ್ಲ ಇವರು ಅಂತ ಆಗ್ಲೇ ಇಲ್ಲ ಚೆನ್ನೈ ಹೋಗಿ ತಲುಪಿಟ್ವಿ ಹಾಡು ಬರೆಯೋಕ್ಕೆ ಆಗಲೇ ಇಲ್ಲ ಬೇಜಾರಾಗೋಯ್ತು ನನಗೆ ನನ್ನ ಸೊಪ್ಪುಗಾಗ್ಬಿಟ್ಟೆ ಆಮೇಲೆ ಇವ್ರು ನೋಡಿದ್ರು ಬಂದರು ಬೆನ್ನಿಸ್ ಅವರಿದ್ರು ಏಯ್ ಒಳ್ಳೆ ಹಾಡು ಸಿಗದು ಸುಮ್ಮನೆ ಇರೋ ನೀನು ಹೋಗೋಬಾರ ಅಂತ ನನ್ನ ಸುಮ್ಮನಿರೋ ನೀನು ಡೆಲ್ಲ ಹುಡ್ತೀಯ ನೀನು ಇಲ್ಲ ಗುರುಗಳೇನು ಯಾವನ್ನ ಎಡಬಿಡುಗೆ ಏನು ಕರ್ಕೊಂಡು ಬಂದ್ಬಿಟ್ಟಿ ನೀವು ಫುಲ್ ಮಾತಾಡ್ಸ್ಕೊಂಡು ಬಂದ್ಬಿಟ್ಟು ಇರಿಟೇಷನ್ ಆಗ್ತಾ ಇತ್ತು ಅಂದೆ ನಾನು ಆಮೇಲೆ ಮದುವೆ ಮುಗಿಸ್ಕೊಂಡು ಹೋಗೋಣ ಹೋಗ್ಬಿಟ್ಟು ಬರೆಯೋಣ ಅಂದರು ನನಗೆ ಕೋಪಕ್ಕೆ ಬಂದ್ಬಿಡ್ತು ಮದುವೆ ರಿಸೆಪ್ಷನ್ನು ಹತ್ತು ಗಂಟೆಗೆ ಚೌಟ್ರಿಯಲ್ಲಿ ಊಟ ಮಾಡ್ತಿದ್ದೀವಿ ಹೋಗಿ ಹಾಡು ಬರೆಯೋದು ಎಲ್ಲಿಂದ ಅಲ್ವಾ ಸರಿ ಇವ್ರು ಹೋದರೆ ಅಲ್ಲಿ ತಮಿಳು ಕಲಾವಿದರೆಲ್ಲ ಇವ್ರನ್ನ ಗುರುತಿಸಿ ಮಾತಾಡ್ಸೋಕ್ಕೆ ಶುರು ಮಾಡಿಬಿಟ್ರು ಯಾಕೆಂದ್ರೆ ಅವರು ಈ ತಮಿಳಲ್ಲಿ ಪರ್ವ ಪ್ರೇಮಲೋಕ ಪರ್ವರಾಗಮ್ಮಂಥ ಬಿಡುಗಡೆಯಾಗಿ ತುಂಬ ದೊಡ್ಡ ಹಿಟ್ಟಾಗೋಯ್ತು ಸಾಂಗ್ಗಳು ಸೆನ್ಸೇಷನ್ ಆವತ್ತಲ್ಲಿ ಹಾಗಾಗಿ ಅಲ್ಲಿರೋ ಕಲಾವಿದರು ಟೆಕ್ನಿಷಿಯನು ಎಲ್ಲ ಇವ್ರನ್ನ ಬಂದು ಮಾತಾಡ್ಸೋಕ್ಕೆ ಶುರು ಮಾಡಿಬಿಟ್ರು ಹನ್ನೆರಡಾಗೋಯ್ತು ಆಗೋಯ್ತು ಹನ್ನೆರಡು ಗಂಟೆ ಮೇಲೆ ಕೂತ್ಕೊಂಡು ಇವ್ರು ಬರೀತಾರಾ ಡಿಸಪಾಯಿಂಟ್ ನನಗೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಸರಿ ಹೋದೆ ಮನೆ ರೂಮ್ ಓದಿ ಕಂಬಳಿ ಹಾಸೋರು ಯಾರ್ಯಾರು ಎಲ್ಲೆಲ್ಲಿ ಮಲಗ್ಬೇಕು ಒಂದೇ ರೂಮ್ ನಾಲ್ಕು ಜನ ಮಲಗ್ಬೇಕು ಯಾರ್ಯಾರು ಎಲ್ಲಿ ಮಲಗ್ಬೇಕು ಕಂಬಳಿ ಹಾಸಿದ್ರು ಹಾಸ್ಬಿಟ್ಟು ಹಾ ನೀ ಮಲ್ಕೊಳ್ಳೋ ನೀಲ್ ನೀ ನೀಲ್ ಮಲ್ಕೊಳೋ ಅಂದ್ಬಿಟ್ಟು ನನ್ ಕರೆದ್ರು ನಿನ್ ಬಾಯಿಲಿ ನಿನ್ ಮಲಗ್ಬೇಡ ನಿದ್ದೆ ಬರ್ತಾ ಇದೆಯಾ ಅಂದ್ರು ನಂಗೆ ನಿದ್ದೆ ಕೆಟ್ಟೋಗಿದೆ ನಿದ್ದೆ ಕೆಟ್ಟೋಗಿದೆ ಅಂದೆ ಕುತ್ಕೊಂಡು ಹಾಡು ಬರೆಯೋಣ ಬಂದ್ರು ಅರ್ಧ ರಾತ್ರಿ ಏನ್ ಹಾಡು ಬರೀತಾರೆ ಇವರು ಸರಿ ಆಯ್ತು ಬರೆಯೋಣ ಅವರು ಮೂಡಿದೆ ಅಲ್ವಾ ಚೇರು ಟೇಬಲ್ ಪೆನ್ ಪೇಪರ್ ಇಟ್ಕೊಂಡು ಕುತ್ಕೊಂಡ್ರು ಶುರು ಮಾಡಿದ್ರು ಸರ್ ಭೂತ ಎಮ್ಮನ ಕೈಗೂ ಸಮಾನ ಅದ್ಭುತವಾದ ಆರಂಭ ಸಿಕ್ತು ತುಂಬ ಒಳ್ಳೆಯ ಆರಂಭ ಖುಷಿಯಾಗೋಯ್ತು ಇವತ್ತು ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಆಗುತ್ತೆ ಅದೊಂದು ಹದಿನೈದು ನಿಮಿಷದಲ್ಲಿ ಹಾಡು ಬರೋದು ಒಂದು ಹಾಡು ಮುಗಿದೋಯ್ತು ಓಕೆನಪ್ಪ ನಿಂಗೆ ಬೇರೆ ಪಲ್ಲವೇನ ಹಾಕ್ಕೊಡ್ಲಾಂದ್ರೂ ಬೇಡ ಬೇಡ ಅಂತ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಹೊಸದಾಗಿದೆ ಎಲ್ಲ ಪದಗಳು ಕೂಡ ಹಾಡು ಥರ ಇಲ್ಲ ಗದ್ಯ ಇದ್ದಾಗಿದೆ ತುಂಬ ಚೆನ್ನಾಗಿದೆ ಇಷ್ಟ ಆಯಿತು ಇನ್ನೊಂದು ಯಾವುದು ಟ್ಯೂನ್ ಅದ್ಯಾ ಟ್ಯೂನ್ ಎತ್ಕೋ ಇನ್ನೊಂದು ಬರೆಯೋಣ ಅದು ಚೈತ್ರದ ಪ್ರೇಮಾಂಜಲಿಯ ಸುಮ ಅದು ಶುರು ಮಾಡಲು ಅದೊಂದು ಹದಿನೈದು ನಿಮಿಷದಲ್ಲಿ ಬರೆದ್ಬಿಟ್ರು ಹೇಗೆ ಬರೆದರು ಬರೀ ಹಾ ಹೂಗಳ ಮೇಲೆ ಹಾಡು ಬರೆಯೋಣ ಅಂತ ಬರೆಯೋಣ ಗುರುಗಳಾಗಿ ನೋಡಿ ನಿನಗೆ ಎಷ್ಟೂ ನೆನಪಿದೆ ಎಲ್ಲ ಹೂ ಲಿಸ್ಟ್ ಹಾಕುವಂತ ನಾನೊಂದಷ್ಟು ಹೂಗಳು ಲಿಸ್ಟ್ ಹಾಕ್ಕೊಟ್ಟೆ ಅಷ್ಟೇ ಅದನ್ನು ನೋಡ್ತಿದ್ದಾಗೇನೆ ಆಗಿ ಬರ್ಕೊಂಡು ಹೋಗ್ಬಿಟ್ರು ಮುಗಿದೋಯ್ತು ಹಾಗೆ ಹನ್ನೆರಡು ಗಂಟೆಗೆ ಶುರು ಮಾಡಿದ್ದು ಒಂದೂವರೆ ಗಂಟೆಯಲ್ಲಿ ಎಲ್ಲ ಹಾಡು ಬರೆದ್ಬಿಟ್ರು ಒಂದೂವರೆ ಗಂಟೆ ಸಮಯದಲ್ಲಿ ಎಲ್ಲ ಹಾಡು ಬರೆದು ಸರ್ ಸರಿ ಇವರೆಲ್ಲ ಮಲ್ಕೊಂಡು ನಿದ್ದೆ ಮಾಡ್ತಿದ್ದಾರೆ ಒಬ್ರದ್ದು ಗೊರ್ಕೆ ಸೌಂಡ್ ಬರ್ತಾ ಇದೆ ಆಯಿತು ಇನ್ನೇನು ಹೊರಟ ಅಂತೇಳಿ ಎಲ್ಲ ಸ್ನಾನ ಮಾಡಿ ಮತ್ತೆ ಮೂರು ಗಂಟೆಗೆ ಅಲ್ಲಿಂದ ಹೊರಟ್ಬಿಟ್ಟು ಬೆಂಗಳೂರಿಗೆ ಹಾಗೆ ಮಧ್ಯರಾತ್ರಿಯಲ್ಲಿ ಬರೆದಂಥ ಬರವಣಿಗೆ ಹಲವು ಖ್ಯಾತ ನಿರ್ದೇಶಕರು ನಮಗೆ ಬೇಡ ಅಂತ ಬಿಟ್ಟಂಥ ಟ್ಯೂನು ಚೈತ್ರದ ಪ್ರೇಮಾಂಜಲಿಗೆ ವರವಾಗಿ ಬಂತದ್ದು ಹಾಡುಗಳು ಇಡೀ ರಾಜ್ಯ ದೊಡ್ಡ ಸುದ್ದಿ ಮಾಡ್ತು ಹಾಡುಗಳನ್ನು ಕೇಳಿದ್ರು ಇವತ್ತಿನ ಥರ ಅವತ್ತು ಸೋಷಿಯಲ್ ಮೀಡಿಯಾಗಳಿಲ್ಲ ಏನೇ ಇದ್ದರೂ ಕೂಡ ದೂರದರ್ಶನ ಏನೇ ಇದ್ರೂ ಕೂಡ ಪ್ರಿಂಟ್ ಮೀಡಿಯಾ ಪೇಪರ್ಗಳು ಇವುಗಳ ಮುಖಾಂತರ ನಮ್ಮ ಗೀತೆಗಳು ಜನಗಳನ್ನು ತಲುಪ್ತು ಆ ಜನ ಸಿನಿಮಾ ನೋಡಬೇಕು ಅನ್ನೋ ಕುತೂಹಲ ಮೂಡ್ತು ಗೊತ್ತಿಲ್ಲ ಅವರೊಳಗಡೆ ಕುತೂಹಲ ಈ ರೀತಿ ಇದೆ ಅಂಥೇಳಿ ಬಿಡುಗಡೆ ಆಯಿತು ಯಶಸ್ವಿ ಆಯಿತು ದಾಖಲೆ ಹಲವಾರು ದಾಖಲೆಗಳು ನಿರ್ಮಾಣ ಆಯಿತು ಆ ಸಿನಿಮಾದಿಂದ ರಘುವೀರ್ ಅವರು ಸ್ಟಾರ್ಟಮ್ ಬಂತು ಒಬ್ಬ ನಿರ್ದೇಶಕನಿಗೆ ಸ್ಟಾ ಸ್ಟಾರ್ಟಮ್ ಬಂತು ಛಾಯಾಗ್ರಾಹಕನಿಗೆ ಸ್ಟಾರ್ಟಮ್ ಬಂತು ಹೊಸತನದಿಂದ ಕೂಡಿದ ಸಿನಿಮಾವನ್ನು ಪ್ರೇಕ್ಷಕರು ಅಪ್ಪಿ ಮುದ್ದಾಡಿದ್ರು ನಲವತ್ತೆರಡು ವಾರಗಳ ಸುದೀರ್ಘ ಪ್ರದರ್ಶನ ಕಾಣ್ತು ಸಿನಿಮಾ ಅಪರ್ಣ ಚಿತ್ರಮಂದಿರದಲ್ಲಿ ಇಪ್ಪತ್ತೈದು ವಾರ ಬೆಂಗಳೂರಲ್ಲಿ ಮೈಸೂರಲ್ಲಿ ಇಪ್ಪತ್ತೈದು ವಾರ ಹೀಗೆ ಸುಮಾರು ಒಂದು ಹದಿನಾರು ಕೇಂದ್ರಗಳಲ್ಲಿ ಇಪ್ಪತ್ತೈದು ವಾರಗಳ ಪ್ರದರ್ಶನ ಹೊಸಮುಖದ ಒಂದು ಪ್ರಯೋಗ ಎಸ್ ನಾರಾಯಣ್ಗೊಂದು ಅದ್ಭುತವಾದ ಬುನಾದಿ ಚಿತ್ರ ಇವತ್ತಿಗೂ ನಾನು ನಿಮ್ಮ ಮುಂದೆ ಕೂತಿದ್ದೀನಿ ಅಂದರೆ ಆ ಚಿತ್ರ ನನಗೆ ಕೊಟ್ಟಂಥ ಗೆಲುವು ಆ ಗೆಲುವಿನ ಮೇಲೆ ನಾನು ಕಟ್ಟಿದ ಐವತ್ತು ಚಿತ್ರಗಳ ಒಂದು ಏನದು ಎಲ್ಲ ನಮ್ಮ ಶ್ರದ್ಧೆ ಪ್ರಾಮಾಣಿಕತೆಗೆ ಭಗವಂತ ಕೊಟ್ಟಂತ ಪ್ರಸಾದ ಅಂತ ಅನ್ಕೋತೀನಿ ನಾನು ಆ ಆದ್ರೆ ಈ ಐವತ್ತು ಸಿನಿಮಾ ಮುಗಿದಾಗ್ಲೂ ಕೂಡ ನನಗೆ ಹಸಿವು ದಾಹ ಎರಡು ಕಮ್ಮಿ ಆಗ್ಲಿಲ್ಲ ಭಯಂಕರವಾದ ಹಸಿವು ಇದೆ ನನಗೆ ತುಂಬಾ ದೊಡ್ಡ ಹಸಿವಿದೆ ಹಸಿವು ನೀಗಬೇಕು ದಣದಿಲ್ಲ ತೃಪ್ತಿ ಆಗ್ಲಿಲ್ಲ ஹட்டெத்தும்